ಟೈಮ್ಸ್ ಪಿಯು ಕಾಲೇಜಿನ ಚನ್ನರಾಯಪಟ್ಟಣದ ಮುಖ್ಯಸ್ಥ ಬಿ ಕೆ ಗಂಗಾಧರ್ ಅವರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಟೈಮ್ಸ್ ಗಂಗಾಧರ್ ಶಿಕ್ಷಣ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಪರಿಸರ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಇದನ್ನು ಪರಿಗಣಿಸಿದಂತಹ ಜಿಲ್ಲಾಡಳಿತ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡ, ಜಿಲ್ಲಾಧಿಕಾರಿ ಲತಾಕುಮಾರಿ, ಸಂಸದ ಶ್ರೇಯಸ್ ಎಂ ಪಟೇಲ್, ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಜನಪ್ರತಿನಿಧಿಗಳು, ಕನ್ನಡ ಪರ ಹೋರಾಟಗಾರರು, ಸಾಹಿತಿಗಳು ಈ ವೇಳೆ ಉಪಸ್ಥಿತರಿದ್ದರು. ಈ ಬಗ್ಗೆ ಚನ್ನರಾಯಪಟ್ಟಣ ಟೈಮ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ.
ಮುದ್ದಿನ ಕರು ಕನ್ನಡತನವ ಮಿಗು ನೀ ಕಂದಿದ್ದರೆ ನೀ ನಮಗೆ ಕಲ್ಪತರು.
ಹಾಯ್, ಹಲೋ. ನಮ್ಮ ಕಾಲೇಜಿನ ಸೆಕ್ರೆಟರಿ ಆದಂತಹ ಶ್ರೀ ಗಂಗಾಧರ್ ಸರ್ ಅವರಿಗೆ ಈ ಬಾರಿಯ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದು ನನ್ಗಂತೂ ತುಂಬಾ ಖುಷಿ ಆಗ್ತಿದೆ. ಸೂಕ್ತ ವ್ಯಕ್ತಿಗೆ ಈ ಪ್ರಶಸ್ತಿ ಬಂದಿದೆ ಅಂದ್ರೆ ತಪ್ಪಾಗಲ್ಲ. ನಮ್ಮ ಕಾಲೇಜಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳ ಹುಟ್ಟುಹಬ್ಬಕ್ಕೆ ಪುಸ್ತಕ ಕೊಡ್ತಾರೆ. ಇದರಿಂದ ಸಾಹಿತ್ಯದ ಅಭಿರುಚಿ ನಮ್ಮಲ್ಲಿ ಬೆಳೀತಿದೆ. ಗಂಗಾಧರ್ ಸರ್ ಅವರ ಹುಟ್ಟುಹಬ್ಬಕ್ಕೆ ನಾವು ಕೂಡ ಪುಸ್ತಕ ಕೊಡ್ತೀವಿ. ಇದರಿಂದ ಉತ್ತಮ ಪುಸ್ತಕಗಳ ಪರಿಚಯ ನಮ್ಗೆ ಆಗ್ತಿದೆ. ಇಂತಹ ಕಾಲೇಜಿನಲ್ಲಿ ನಾನು ಓದುತ್ತಿದ್ದೇನೆ ಅಂದ್ರೆ ನನಗೆ ತುಂಬಾ ಹೆಮ್ಮೆ. ಕಳೆದ ಹನ್ನೊಂದು ವರ್ಷಗಳಿಂದ ಉತ್ತಮ ಶಿಕ್ಷಣ ನೀಡುತ್ತಿದೆ ನಮ್ಮ college. Board exam, J double E, K C E T, NEET ಎಲ್ಲದಕ್ಕೂ ಉತ್ತಮ ತರಬೇತಿ ನೀಡುತ್ತಿದೆ ನಮ್ಮ ಕಾಲೇಜು. ಇಂತಹ ಕಾಲೇಜಿನ ಕಾರ್ಯದರ್ಶಿಗಳು ನಮ್ಮ ಪ್ರೀತಿಯ ಗಂಗಾಧರ್ ಸರ್. ಸರ್, ನಿಮಗೆ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಕಂಗ್ರಾಚುಲೇಷನ್ಸ್.
ಸೇವಾದಳ ಸ್ಕೌಟ್ಸ್ ಗೈಡ್ಸ್ ವಿಭಾಗದಲ್ಲಿ ಮೊದಲನೇ ಸ್ಥಾನ ಪ್ರಧಾನ ಬಾಲಕಿಯರ ಪ್ರೌಢಶಾಲೆ ಭಾರತ.
ನಮ್ಮ ಗಂಗಾಧರ್ ಸರ್ ಅವರಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದು ನನಗಂತೂ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಇವರು ಮಕ್ಕಳ ಸಾಹಿತ್ಯ ಪರಿಷತ್ತಿನಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕಾರ್ಯ ಸಲ್ಲಿಸ್ತಾ ಇದ್ದಾರೆ. ಹಾಸನದ ಅಕ್ಷರ ಬುಕ್ ಹೌಸ್ ಅನ್ನು ಪ್ರಾರಂಭಿಸಿ ಇವರು ಸಾವಿರಾರು ಸಾಹಿತ್ಯಾಸಕ್ತರಿಗೆ ತಮ್ಮ ದಣಿವನ್ನು ತಣಿಸಲು ಸಹಕರಿಸಿದ್ದಾರೆ. ಮತ್ತೆ ಇವರು ಅಕ್ಷರ ಅಕಾಡೆಮಿಯನ್ನು ಪ್ರಾರಂಭಿಸಿ ಯುವ ಜನರಿಗೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಹಕರಿಸಿದ್ದಾರೆ. ಇತ್ತೀಚೆಗೆ ಇವರು ಅಕ್ಷರ ಸ್ಪೋರ್ಟ್ಸ್ ಅಕಾಡೆಮಿಯನ್ನು ಪ್ರಾರಂಭಿಸಿ ಕ್ರೀಡಾಸಕ್ತರಿಗೂ ಕೂಡ ಪ್ರೇರಣೆಯನ್ನು ನೀಡಿದ್ದಾರೆ. ಈ ರೀತಿ ಓವರ್ ಆಲ್ ಕಮಿಟ್ಮೆಂಟ್ ಇಟ್ಟುಕೊಂಡು ಸಾಮಾಜಿಕ ಬದ್ಧತೆಯೊಂದಿಗೆ ನಮ್ಮ ಗಂಗಾಧರ್ ಸರ್ ಇದ್ದಾರೆ. ಇವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಭವಿಷ್ಯ ಉಜ್ವಲವಾಗಿರಲಿ ಎಂದು ಆಶಿಸುತ್ತೇನೆ.